ಸ್ಟಾರ್ಟಿಂಗ್ ಇದೆ. ಮ್ಯೂಸಿಕ್ ಸ್ತುತಿ ಭಟ್, ಗಾಯಕಿ ಶೈಲಜಾ. ಈಗ ನಾನು ಹಾಡುತ್ತಿದ್ದೇನೆ. ಜೋ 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 ಮಲಗೆನ್ನ ಕಂದ, ಲಾಲೀ ಲಾಲೀ ಹಾಡುವೆ. ಜೋ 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 ಮಲಗೆನ್ನ ಕಂದ, ಲಾಲೀ ಲಾಲೀ ಹಾಡುವೆ. ಮುತ್ತಿನ ಹಾರವ ನಿನಗೀವೆ, ಬೆಳ್ಳಿ ಚುಕ್ಕಿಯ ತೋರಿಸುವೆ. ಮುತ್ತಿನ ಹಾರವ ನಿನಗೀವೆ, ಬೆಳ್ಳಿ ಚುಕ್ಕಿಯ ತೋರಿಸುವೆ. ಜೋ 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 ಮಲಗೆನ್ನ ಕಂದ, ಲಾಲೀ ಲಾಲೀ ಹಾಡುವೆ. ಒನ್ ಹೊನ್ನಿನ ಗೆಜ್ಜೆಯ ನಿನಗೀವೆ, ಬಣ್ಣದ ಗೆ ಚೆಂಡನು ನಾ ಕೊಡುವೆ. ಹೊನ್ನಿನ ಗೆಜ್ಜೆಯ ನಿನಗೀವೆ, ಬಣ್ಣದ ಚೆಂಡನು ನಾ ಕೊಡುವೆ. ತೊಟ್ಟಿಲಲಿಟ್ಟು ತೂಗುವೆ, ಲಾಲೀ ಲಾಲೀ ಹಾಡುವೆ. ತೊಟ್ಟಿಲಲಿಟ್ಟು ತೂಗುವೆ, ಲಾಲೀ ಲಾಲೀ ಹಾಡುವೆ. ಜೋ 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 ಮಲಗೆನ್ನ ಕಂದ, ಲಾಲೀ ಲಾಲೀ ಹಾಡುವೆ. ನಿದ್ರಾದೇವಿ ನಿನ್ನ ಕಂಗಳಲ್ಲಿ ಬರಲೆಂದು ಹಾಡುವೆ ಜೋಗುಳವ. ನಿದ್ರಾದೇವಿ ನಿನ್ನ ಕಂಗಳಲ್ಲಿ ಬರಲೆಂದು ಹಾಡುವೆ ಜೋಗುಳವ. ಮಲಗು ಮಲಗು ಮಲಗೆನ್ನ ಕಣ್ಮಣಿಯೇ, ಲಾಲೀ ಲಾಲೀ ಹಾಡುವೆ. ಮಲಗು ಮಲಗೆನ್ನ ಕಣ್ಮಣಿಯೇ, ಲಾಲೀ ಲಾಲೀ ಹಾಡುವೆ. ಜೋ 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 ಮಲಗೆನ್ನ ಕಂದ, ಲಾಲೀ ಲಾಲೀ ಹಾಡುವೆ. ತೊಟ್ಟಿಲಲಿಟ್ಟು ತೂಗುವೆ, ಲಾಲೀ ಲಾಲೀ ಹಾಡುವೆ. ಗೊಬ್ಬಜ್ಜಿ ಕತೆಯ ಹೇಳುವೆ, ಲಾಲೀ ಲಾಲೀ ಹಾಡುವೆ. ಮಲಗು ಮಲಗೆನ್ನ ಕಣ್ಮಣಿಯೇ, ಲಾಲೀ ಲಾಲೀ ಹಾಡುವೆ. ನಮಸ್ಕಾರಗಳು.